जय देवी जय देवी जय महालक्ष्मी, वससी व्यापक रूपे तू स्थूल सूक्ष्मी। जय देवी जय देवी।
जय देवी जय देवी जय महालक्ष्मी, वससी व्यापक रूपे तू स्थूल सूक्ष्मी। जय देवी जय देवी।
GS Timelines ವತಿಯಿಂದ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಲಕ್ಷ್ಮೀ ದೇವಿ ಎಲ್ರಿಗೂ ಆರೋಗ್ಯ, ಆಯಸ್ಸು ಹಾಗೆಯೇ ಸಕಲ ಇಷ್ಟಾರ್ಥ ಸಿದ್ಧಿ ಮಾಡಲಿ ಅಂತ ನಾನು ಈ ಮೂಲಕ ನಿಮ್ಮೆಲ್ರಿಗೂ ಕೇಳ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾವು ಈ ವರ್ಷ ಮಾಡಿರುವಂತಹ ವರಮಹಾಲಕ್ಷ್ಮಿಯ ಹಬ್ಬದ ಒಂದು ತುಣುಕನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತಿದೆ ನಮಗೆಲ್ಲರಿಗೂ. ಹಾಗೆಯೇ ನಾವು ಕೂಡ ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಭಾಳ ಶ್ರದ್ಧೆಯಿಂದ ಮಾಡಿದ್ದೀವಿ. ಆಡಂಬರಕ್ಕಿಂತ ಶ್ರದ್ಧೆ ತುಂಬ ಮುಖ್ಯ ಇಲ್ಲಿ. ಹಾಗೆಯೇ ಹೆಣ್ಮಕ್ಳಿಗೆ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದರೆ ಏನೋ ಒಂಥರ ಸಡಗರ. ಎಷ್ಟೇ ದೇವಿಗೆ ಅಲಂಕಾರ ಮಾಡಿದ್ರೂ ಸಾಲದು ಅನಿಸುತ್ತೆ, ಇನ್ನೂ ಮಾಡಬೇಕು, ಇನ್ನೂ ಟೈಮ್ ಇದ್ದಿದ್ರೆ ಇನ್ನೂ ಮಾಡ್ಬೋದಾಗಿತ್ತು ಅನಿಸುತ್ತೆ. ಹಾಗೆಯೇ ನಾವು ಕೂಡ ಸಿಂಪಲ್ಲಾಗಿ ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದ್ದೀವಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮೊನ್ನೆ ಮಾಡಿರುವಂತಹ ವರಮಹಾಲಕ್ಷ್ಮಿ ಹಬ್ಬದ ಒಂದು ತುಣುಕನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀವಿ. ಹಾಗೆಯೇ ಕಾರಣಾಂತರಗಳಿಂದ ಈ ವಿಡಿಯೋ ಲೇಟಾಗಿ ಬರ್ತಿದೆ. ಹಾಗೆಯೇ ನಾನೇ ಕೂಡ ಸೀರೆಯನ್ನು ಉಡಿಸಿರುವಂಥದ್ದು. ನಿಮ್ಮೆಲ್ರಿಗೂ ಇಷ್ಟ ಆದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆ ಸೀರೆನ ಯಾವ ರೀತಿ ಸಿಂಪಲಾಗಿ ನಾವು ಉಡಿಸ್ಬೋದು ಅನ್ನೋದನ್ನ ಕೂಡ ನಾನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನಾವು ಸಂಪೂರ್ಣವಾದ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗೆಯೇ ಅಡುಗೆ ಸಂಭ್ರಮದಲ್ಲಿ, ನಾವು ಒಂದು ಪೂಜೆ ಸಂಭ್ರಮದಲ್ಲಿ ಸ್ವಲ್ಪ ವಿಡಿಯೋಸ್ಗೆ ಮಾತ್ರ ಸೆಂಡ್ ಮಾಡೋಕ್ಕಾಗಿರೋದು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಯಾವ ರೀತಿ ವಿಡಿಯೋಸ್ ಬೇಕು ಅನ್ನೋದು ಕೂಡ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಚಾನಲ್ನಲ್ಲಿ ಮುಖ್ಯವಾಗಿ ರಂಗೋಲಿ ಆಗಿರ್ಬೋದು, ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ಶಾಪಿಂಗ್ ಆಗಿರ್ಬೋದು, ಟ್ರಾವೆಲಿಂಗ್ ಆಗಿರ್ಬೋದು, ಎಲ್ಲ ಹಲವಾರು ರೀತಿಯ ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಈ ಚಾನಲ್ನ ನಮ್ಮ ಹಸ್ಬೆಂಡ್ ತೊಗೊಬಂದಿರೋದು ಟೆಕ್ ವಿಡಿಯೋಗಳಿಗಾಗಿ. ಆದರೆ ನನ್ನ ಆಸಕ್ತಿಗೋಸ್ಕರ ನನ್ನ ಕುಕ್ಕಿಂಗು, ಲೈಫ್ ಸ್ಟೈಲು, ಹಾಗೆಯೇ ಟ್ರಾವೆಲಿಂಗು ಪ್ರತಿಯೊಂದು ವೀಡಿಯೋಸ್ಗಳನ್ನ ಹಾಕೋಕ್ಕೆ ನಾ ಇಚ್ಛೆ ಪಟ್ಟಿರೋದ್ರಿಂದ ನಮ್ಮ ಹಸ್ಬೆಂಡು ಆಲ್ ಇನ್ ಒನ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾರೆ. ನಿಮಗೆ ಅಷ್ಟೇ ರೀತಿಯ ಯೂಸ್ಫುಲ್ ಆಗಿದೆ. ಎಲ್ಲರೂ ದಯವಿಟ್ಟು ವೀಡಿಯೋಸ್ಗಳನ್ನ ನೋಡಿ ಸಹಕರಿಸಿ. ಈ ವಿಡಿಯೋಗಳ ಜೊತೆಯಲ್ಲಿ ನಮ್ಮ ಹಸ್ಬೆಂಡು ಕೂಡ ಟೆಕ್ ವೀಡಿಯೋಸ್ಗಳನ್ನೂ ಕೂಡ ಅಪ್ಲೋಡ್ ಮಾಡ್ತಾರೆ. ನಿಮಗೆಲ್ಲ ರೀತಿಯಲ್ಲೂ ಯೂಸ್ಫುಲ್ ಆಗಿರುತ್ತೆ. ಎಲ್ಲರೂ ದಯವಿಟ್ಟು ನೋಡಿ ಸಬ್ಸ್ಕ್ರೈಬ್ ಆಗಿ.
ಹಾಗೆಯೇ ದೇವಿಗೆ ಮುಖವಾಡದ ಅಲಂಕಾರ ಆಗಿರ್ಬೋದು, ಸೀರೆ ಆಗಿರ್ಬೋದು, ಎಲ್ಲ ರೀತಿಯ ಅಲಂಕಾರವನ್ನು ನಾನೇ ಕೂಡ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ನಮಗೂ ಖುಷಿಯಾಗುತ್ತೆ. ಇನ್ನು ಮುಂದೆ ಎಲ್ಲ ವೀಡಿಯೋಸ್ಗಳ್ನು ಟೈಮ್ಗೆ ಸರಿಯಾಗಿ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.